ನಾವು ನಾಳೆ 4ನೇ ತಾರೀಕು ದಿವಸ 11 ಗಂಟೆಗೆ ಅಲ್ಲಿ ಹೊಳಿದಂಡಿಗೆ ದತ್ತಗುಡಿ ಐತ್ಯಾಕ, ಅಲ್ಲಿ ಕಲ್ಲೋಳಿ ಬ್ಯಾರೇಜ್ ಐತ್ಯಾಕ ಈಗ ನಾವು ಭೂಮಿ ಪೂಜೆಯನ್ನು ಮಾಡೋದು ಈಗಾಗಲೇ ನಾವು ಫಿಕ್ಸ್ ಮಾಡಿದೆವು. ಅದಕ್ಕೆ ಅವರ ಪ್ರಕಾಶಣ್ಣ ಹುಕ್ಕೇರಿ ಅವರು ಮಾಜಿ ಸಚಿವರು, ವಿಧಾನ ಪರಿಷತ್ ಸದಸ್ಯರು, ದೆಹಲಿ ಪ್ರತಿನಿಧಿ, ಅವರ ಒಂದು ನೇತೃತ್ವದೊಳಗೆ ಗಣೇಶನ ಹುಕ್ಕೇರಿ ಅವರ ನೇತೃತ್ವ ಮತ್ತು ನಮ್ಮ ಲೋಕಸಭಾ ಸದಸ್ಯರ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಕರ್ಕೊಂಡು ನಾನು ಹಿಡ್ಕೊಂಡು 4 ಮಂದಿ ಮತ್ತು ನಮ್ಮ ಎಲ್ಲ 14 ಗ್ರಾಮದ ಎಲ್ಲ ಪ್ರಮುಖರನ್ನು ಹಿರಿಯರನ್ನ ಕರ್ಕೊಂಡು ನಾವು 4ನೇ ತಾರೀಕು 11 ಗಂಟೆಗೆ ಅಲ್ಲಿ ಭೂಮಿ ಪೂಜೆಯನ್ನು ಮಾಡೋರ್ದೆವು. ಅದಕ್ಕೆ ಈ 14 ಗ್ರಾಮದ ಎಲ್ಲ ಹಿರಿಯರಿಗೆ ನಿಮ್ಮ ವಾಹಿನಿ ಮುಖಾಂತರ, ಪತ್ರಿಕಾದ ಅವ್ರ ಮುಖಾಂತರ ನಾ ವಿನಂತಿ ಮಾಡೋದಂದ್ರೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಕಲ್ಲೋಳಿ ಬ್ಯಾರೇಜ್ ತನಕ ಎಲ್ಲರೂ ಆಗಮಿಸಬೇಕು. ಆಗಮಿಸಿ ಅಲ್ಲಿ ಭೂಮಿ ಪೂಜೆಯನ್ನು ಮಾಡಿ ನಿಮ್ಮ ನೇತೃತ್ವದೊಳಗಡೆ ಆ ದಿವಸ ಮಿಷನ್ಗಳು ಕೂಡ ನಾಳೆ ಬಂದು ಇಳಿತಾವೆ. ಅಲ್ಲಿ ಕಾಮಗಾರಿನೂ ಕೂಡ ಅದೇ ದಿವಸ ಪ್ರಾರಂಭ ಮಾಡುವಂಥದ್ದು ಕಾರ್ಯಕ್ರಮ ಇರೋದ್ರಿಂದ ಅದಕ್ಕೆ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಬಂದ ಅದು ಯಶಸ್ವಿಗೊಳಿಸಬೇಕು ಅಂತೇಳಿ ಅಂದ ಎಲ್ಲ ನಮ್ಮ 14 ಗ್ರಾಮದ ಎಲ್ಲ ಹಿರಿಯರಿಗೂ ಪ್ರಮುಖರಿಗೆ ನಾವು ಈ ಪತ್ರಿಕಾ ಮುಖಾಂತರ ಮತ್ತು ಮಾಧ್ಯಮದ ಮುಖಾಂತರ ಈ TV ಎಲ್ಲ ಇವರ ಮುಖಾಂತರ ನಾ ಎಲ್ಲರಿಗೂ ಕೂಡ ಕೈ ಮುಗಿದು ವಿನಂತಿ ಮಾಡ್ತೇನೆ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಈಗಾಗಲೇ ಮೇದಾಗ ಇದು ವರ್ಕ್ ಆರ್ಡರ್ ಆಗೈತಿ. ಇದು ಒಂದು 100 ಕೋಟಿ ರೂಪಾಯಿಗೆ ಇದು ಕಾಮಗಾರಿ ಪ್ರಾರಂಭ ಆತಂದ್ರೆ ಅದು ಉಳ್ಕಿದ್ದು ಕೂಡ ಮತ್ತೆ ಟೆಂಡರ್ ಆಕೈತಿ. ಅದಕ್ಕೇನು ಅಡೆತಡೆ ಇಲ್ಲ, ಏನಿಲ್ಲ.
ಅಂದ್ರೆ ಕಾಲಮಿತಿ ಏನು?
ಇದು ವರ್ಕ್ ಪ್ರಾರಂಭ ಆತರ ಅದಕ್ಕೂ ಟೆಂಡರ್ ಕರೀತಾರೋ ಅದನ್ನು ಉಳಿದ ಟೋಟಲ್ 567 ಕೋಟಿ ರೂಪಾಯಿ ಇದು ಮಂಜೂರಾದದ್ದ.
ಟೋಟಲ್ ಎಷ್ಟು ಅಮೌಂಟ್ ಐತೆ ಸರ್?
ಈಗ ಅದನ್ನು ಜಾಕ್ವೆಲು ಮತ್ತು 4 ಕಿಲೋಮೀಟರ್ ಪೈಪ್ 100 ಕೋಟಿ ರೂಪಾಯಿದ ಮಂಜೂರಾಗಿ ಟೆಂಡರ್ ಆಗಿ ಈಗಾಗಲೇ ವರ್ಕ್ ಆರ್ಡರ್ ಆಗೈತಿ. ಭೂಮಿ ಪೂಜೆ ಈಗ ಮಾಡ್ತೇವೆ. ಭೂಮಿ ಪೂಜೆ ಆದ ಒಂದು 8 ದಿನದಾಗ ಉಳ್ಕಿದ್ದಕ್ಕೂ ಟೆಂಡರ್ ಕರೀತಾರೆ.
ಅಂದ್ರೆ ಮೂರು ಹಂತದ?
ಎರಡು ಹಂತ, ಎರಡು.
ಎರಡು ಹಂತ. ಎಷ್ಟು ಹಳ್ಳಿಗಳಿದೆ?
ಇವು 14 ಹಳ್ಳಿ ಬರ್ತಾವೆ. ಉಮ್ರಾಣಿ, ನಾಗರಮುರಳಿ, ಬೆಳಗಲಿ, ಕಬ್ಬೂರ, ಮುಂದೆ ಕಡೆ ಕರಗಾಂವ್, ಹಂಚಿನಾಳ್, ಡೊಣವಾಡ, ಬೆಳಕೂಡ್, ಕುಮಟೋಳಿ ಮತ್ತು ಬಂಬಲವಾಡ, ಕರೋಶಿ ಮತ್ತು ಮುಗುಳಿ, ಕಮ್ತಾನಟ್ಟಿ, ಇವೆಲ್ಲ 14 ಗ್ರಾಮಗಳಿಗೆ ಇದು ಸಂಪೂರ್ಣ ನೀರಾವರಿ ಆಗ್ತೈತಿ. ಇದು ಉಮ್ರಾಣಿ ಹೆಚ್ಚಿಗೆ ಹೊಣ್ಣಗುಡಿ ಲಕ್ಷ್ಮಿ ಐತೆ ತಂದು ನೀರಲ್ಲಿ ಎಬ್ಬಿಸಿ ಅಲ್ಲಿಂದ ಎಲ್ಲ ಊರುಗಳಿಗೆ ಸಪ್ಲೈ ಆಗ್ತೈತಿ.
ಕೆನಾಲ್?
ಕೆಲವು ಕಡೆ ಕೆನಾಲ್ ಮುಖಾಂತರ ಹೋಗ್ತೈತಿ, ಕೆಲವು ಕಡೆ ಪೈಪ್ಲೈನ್ ಮುಖಾಂತರ. ಮುಂದೆ ಮತ್ತೊಂದು ಮಾಧ್ಯಮ
ಬದಲಾವಣೆ ನಡುವ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಶಾಸಕರ ಆರೋಪ. ಸೊ ನಿಮ್ಮ
ನಂದು ಅದ ಆರೋಪ. ಯಾಕೆ ಅಭಿವೃದ್ಧಿ ಕುಂಠಿತ ಆಗಿಬಿಟ್ಟೈತಿ, ಅಭಿವೃದ್ಧಿನೇ ಇಲ್ಲ. 2.5 ವರ್ಷ ಆಯ್ತು. ಎಲ್ಲ ಕ್ಷೇತ್ರದವ್ರು, ನಂದು ಒಬ್ಬ ಅಲ್ಲ, ಎಲ್ಲ ಕ್ಷೇತ್ರದವ್ರು ರೀ. ಅವರ ಕಚ್ಚಾಡತ್ತಿದ್ರು ಕುರ್ಚಿ ಸಲುವಾಗಿ, ನಾ ಕೊಡಂಗಿಲ್ಲ, ನಾ ಬಿಡಂಗಿಲ್ಲ ಅಂತೇಳಿ. ಅದೇನೋ ಮ್ಯಾಗಿನವ್ರು ಮತ್ತಿದ ಇಲ್ಲಿಗ ಅಧಿವೇಶನ ನಡೆಯೋದ್ರಿಂದ ಮುಜುಗರ ಆಗೋದು ಬೇಡ, ನಮ್ಮ ವಿರೋಧ ಪಕ್ಷದವ್ರಿಗೆ ಆರಾಗ್ತೈತಿ ಅಂತೇಳಿ ಅವ್ರ ಮ್ಯಾಗಿನವ್ರು ಏನಂತ ಸೂಚನೆ ಕೊಟ್ಟು ಅವ್ರು ಇಬ್ಬರು ನಾಷ್ಟಾಕ ಇಡ್ಲಿ ತಿನ್ನಾಕ ಒಂದು ಮಾಡಿದ್ದಾರೆ.
ಮುಂದೆ ಇದು ಮುಗಿದ ಬಳಕ, ಅಧಿವೇಶನ ಮುಗಿದ ಬಳಕ ಮತ್ತೆ ಎಲ್ಲಿಗೆ ಹೋಗ್ತೈತಿ ಏನದು.
ಈಗ ಸದ್ಯಕ್ಕೆ ಅಂದ್ರೆ ಟೆಂಪ್ರರಿ ಸ್ಟಾಪ್ ಇದೆ.
ಈಗ ಟೆಂಪ್ರರಿ ಅದು ಸೊಲ್ಯೂಷನ್ ಟೆಂಪ್ರರಿ.
ಆಕ್ಸಿಜನ್ ಮ್ಯಾಗ.
ಅದಕ್ಕೆ ನಾನೇನ ಅವ್ರವ್ರಿಗೆ ಒಪ್ಪಂದ ಆಗಿತ್ತು, ಮಾತುಕತೆ ಆಗಿತ್ತು, ಅವ್ರಿಗೆ ಬಿಟ್ಟಿದ್ದದ. ಯಾರ ಮುಖ್ಯಮಂತ್ರಿ ಆಗಲಿ ಇನ್ನು ಮುಂದೆ ಯಾಕೋ ಇನ್ನು 2.5 ವರ್ಷ ಉಳ್ದೈತ್ಲ. ರಾಜ್ಯ ಅಭಿವೃದ್ಧಿ ಕ್ಷೇತ್ರಗಳು ಶಾಸಕರ ಅಳಕತ್ತಾರು, ರೈತರು ಅವ್ರ ಜಗಳ ತೆಗಿಯಕತ್ತಾರು ಭಾಗದ. ಅದಕ್ಕೆ ತಾವು ಅಭಿವೃದ್ಧಿ ಕಡೆ ಇಬ್ಬರು ಮುಖ್ಯಮಂತ್ರಿಯವರು ಮತ್ತು ಉಪಮುಖ್ಯಮಂತ್ರಿಯವರು ಕೂಡ ಗಮನ ಕೊಡ್ಬೇಕಂತೇಳಿ ನಾ ವಿನಂತಿ ಮಾಡ್ತೇನೆ ಅವರಿಗೆ. ನೀವು
ರಾಜ್ಯದಾಗ ಇದುವರೆಗೂ ದಲಿತ ಮುಖ್ಯಮಂತ್ರಿ ಆಗಿಲ್ಲ, ದಲಿತ ಮುಖ್ಯಮಂತ್ರಿ ಮಾಡಬೇಕು ಅನ್ನುವಂಥ ಕೂಗು ಒಂದ್ ಕಡೆ.
ಅಲ್ಲಿ ದಲಿತ ಮುಖ್ಯಮಂತ್ರಿ ಮಾಡ್ತಾನಂದ್ರೆ ನಂದು ಭಾಳ ಖುಷಿ ಪಡ್ತೇನೆ ನಾ. ದಲಿತರು ಮಾಡಲಿ, ನಂದೇನು ಅಭ್ಯಂತರ ಇಲ್ಲ, ಭಾಳ ಖುಷಿ ಪಡ್ತೇವೆ ನಾವು ದಲಿತರದೇವು. ಅದಕ್ಕೆ ಈಗ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ದಲಿತರದಾರ, ಅವರು STದವ್ರ, ಅವರು ಉಸ್ತುವಾರಿ ಸಚಿವರು, ಅವ್ರು ಮಾಡ್ರು ನಾವು ಸಂತೋಷ ಐತಿ. ನಮ್ಮ ಸಮಾಜದವ್ರು KH Muniyappa 7 ಬಾರಿ ಸಂಸದರಾದವ್ರ, ಕೇಂದ್ರದಾಗ 3 ಬಾರಿ ಮಂತ್ರಿ ಆದವ್ರ, ಈಗ ಭೀ ರಾಜ್ಯದಾಗ ಮಂತ್ರಿ ಅದಾರು, 6 ಸಚಿವರು ಅದಾರು, ಹಿರಿಯರು ಅದಾರು, ಅವ್ರು ಮಾಡಲಿ. ಇಲ್ಲ ಜಿ ಪರಮೇಶ್ವರ್ ಅವ್ರು ಮಾಡಲಿ, ಇಲ್ಲ ಕೇಂದ್ರದ ಖರ್ಗೆ ಸಾಹೇಬ್ರನ್ನ ತಂದು ಇಲ್ಲಿ ಮಾಡಲಿ, ನಮ್ಮದೇನು ತಕರಾರಿಲ್ಲ. ಯಾರು ಮಾಡ್ರು 4 ಮಂದಿಯಾಗ ಯಾರನ್ನ ಮಾಡ್ರು ಭೀ ನಾವು ಖುಷಿ ಪಡ್ತೇವೆ, ನಾವು ಸರ್ಕಾರಕ್ಕೆ ಧನ್ಯವಾದ ಹೇಳ್ತೇವೆ.
ಇವರಿಬ್ರು ಜಗಳ ಬಿಟ್ಟು ಸುಮ್ ಖರ್ಗೆ ಅವ್ರು ತಂದು ಇಡ್ಸಿದ್ರೆ ಒಳ್ಳೇದಂತ.
ಯಾರು ಮಾಡ್ರು ನಾವು ಖುಷಿ ಪಡ್ತೇವೆ. ದಲಿತರನ್ನ ಯಾರ ಮಾಡಲಿ, ನಾವು ಇವ್ರನ್ನ ಮಾಡ್ಲಾರಂಗಿಲ್ಲ. ಸತೀಶ್ ಸಾವ್ಕಾರರ ಮಾಡಲಿ, ಮುನಿಯಪ್ಪ ಸಾಹೇಬ್ರ ಮಾಡಲಿ, ಪರಮೇಶ್ವರ್ ಸಾಹೇಬ್ರ ಮಾಡಲಿ, ಖರ್ಗೆ ಸಾಹೇಬ್ರನ್ನಾರ ಮಾಡಲಿ, 4 ಮಂದಿಯಾಗ ಯಾರು ದಲಿತರು ಮಾಡ್ರಿ ಭೀ ನಾವು ಖುಷಿ ಪಡ್ತೀವಿ.
ಸರ್,
ಸರ್, ಈಗ ಬರುವ ಅಧಿವೇಶನದಲ್ಲಿ ಜಿಲ್ಲೆ ಬಗ್ಗೆ ಏನು ಹೋರಾಟ ಮುಂದಾಗ್ತೀರಿ?
ಜಿಲ್ಲಾ ವಿಭಜನೆ ಆಗ್ಬೇಕು ಅಂತೇಳಿ ಬಹಳಷ್ಟು
ನಂದು ಐತ್ರಿ ಅದಕ್ಕೆ ಜಿಲ್ಲಾ ನಂದ ಚಿಕ್ಕೋಡಿ.
ಬರುವ ಅಧಿವೇಶನದಾಗ ನೀವು ಯಾವ ರೀತಿ ಹಕ್ಕು ಮಂಡನೆ ಮಾಡ್ತೀರಿ?
ಇಲ್ಲ, ಹಕ್ಕು ಮಂಡನೆ ಈಗಾಗಲೇ ಕ್ವಶನ್ ಹಾಕಿದ್ದೇನೆ ರೀ. ಅದನ್ನು ಜಿಲ್ಲಾ ನಮ್ಮ ಚಿಕ್ಕೋಡಿ ಕೊಡ್ಬೇಕು ಮಾಡ್ಬೇಕಂತೇಳಿ ನಾ ಈಗಾಗಲೇ ಕ್ವಶನ್ ಹಾಕಿದ್ದೇನೆ. ಆಯ್ತು, ಅದನ್ನು ಅವ್ರೇನು ಕ್ವಶನ್ ಕೆಲವು ಏನು ಮಾಡ್ತಾರೋ ಅಂಥವು ಯಾವ ಇದ್ದುದು ಉತ್ತರ ಕೊಡೋಕೆ ಇದು ಅವ್ರಿಗೆ ಇದನ್ನು ಮುಜುಗರ ಇದ್ದುದು ನಮಗೆ ಬಿಡಿಸ್ತಾರೆ. ಅಂದ್ರೆ ಒಬ್ಬೊಬ್ರು ಶಾಸಕರಿಗೆ ಎರಡೆರಡು ಸ್ಟಾರ್ ಕ್ವಶನ್ ಬರ್ತಾವೆ ಪ್ರತಿಯೊಬ್ಬರಿಗೆ. ಅದಕ್ಕೆ ಅದ್ರಾಗ ಅವನ್ನ ತೆಪ್ಪಿಸ್ರು ಭೀ ತೆಪ್ಪಿಸ್ಬೋದು, ಆದ್ರೂ ಭೀ ನಾ ಗಮನಿಸಿ ಹೇಳಿದ್ರಾಗ ಬಿಡುದಿಲ್ಲ ಮತ್ತೆ.
ಯಾಕಂದ್ರೆ ಕಳೆದ ಬಾರಿ ತಾವು ಹೋರಾಟ ಮಾಡ್ತೇನೆ ಅಂತ ಹೇಳಿದ್ರಿ, ಈ ಬಾರಿ ಚಿಕ್ಕೋಡಿ ಹೋರಾಟ ಸಮಿತಿ
ಹಾಂ, ಈಗಲೇ ನಾವು ಅದು ಕ್ವಶನ್ ಹಾಕೀನಿ ಈಗಾಗಲೇ, ಮತ್ತೆ ಅದು ಬರೆದ್ರೆ ಭೀ ಗಮನಿಸಿ ಹೇಳಿದಾಗ ತಗೋತನು. ಈಗ ನಮ್ಮ ಹೋರಾಟದವ್ರು ಯಾರು ಅಲ್ಲಿ ಇದ್ರೆ ಭೀ ನಾ ಅವ್ರಿಗೆ ಬೆಂಬಲ ಭೀ ಕೊಡ್ತೀನಿ ಹೋಗಿ.
ಯಾಕಂದ್ರೆ ರಾಜು ಕಾಗೆ ಅವರ ಜಿಲ್ಲಾ.